2 ವರ್ಷ ಆಗಿದೆ ಕೊಡೋದು.
ಕೇಳಿ ಇಲ್ಲೇ ಇದೆ ಸರ್ ಫೈಲು. ಸರ್ವೆ ಆಗಿದೆ ಸರ್, ಎಲ್ಲ ಆಗಿದೆ ನಮ್ದು.
ರವಿ ಎತ್ಕೊಪ್ಪ.
ತಹಸೀಲ್ದಾರು,
ಅದನ್ನ ಕೊಡಿ.
ಎಷ್ಟು ವಾರ ಹೋಗಿದ್ದೆ ಸರ್ ನಮ್ಮವರು.
ಸಣ್ಣ ತಂತಿ ಸರ್, ಜೋರಾಗಿ ಹೇಳಿದ್ರು ಕಟ್ಟಾಗ್ಬಿಡುತ್ತೆ.
45 ವರ್ಷ ಆಗಿದೆ ಸರ್. ಇವಾಗ ಅವಾಗೆಲ್ಲ ಸರ್ ಬೇರೆಲ್ಲ DC ಇದಕ್ಕೆ ಓಡಾಡ್ತಾರೆ ಸರ್. ವಯಸ್ಸಾಗಿ 45 ವರ್ಷ ಸರ್.
ಆಯ್ತಮ್ಮ, ಬೇರೆಯವ್ರಿಗೂ.
ಸರ್, ನನಗೆ ವಯಸ್ಸಾಗಿಲ್ವಾ ಸರ್? 88 ವಯಸ್ಸು ಸಾಹೇಬ್ರು ಕೇಳ್ಕೊತಾ ಇದ್ದೀನಿ. ಇಲ್ಲಿ DC office ಬಂದ್ರೆ ಅಲ್ಲಿ ಹೋಗು ಅಂತಾರೆ. ಅಲ್ಲಿ ಬಂದ್ರೆ ನಂಬರ್ ಏನೋ ಕೂತಿದಂತ ನಂಬರ್ ಮೇಲೆ ನಂಬರು 125 ನನ್ನ ಸರ್ವೆ ನಂಬರು. ಅದರಲ್ಲಿ 202 ಕೂತಿದಂತೆ. ಯಾವ ಮಾಡಿದ್ದು, ಯಾರು ಮಾಡಿದ ತಪ್ಪಿಗೆ ನಾನು 45 ವರ್ಷದಿಂದ ಓಡಾಡ್ತಾ ಇದ್ದೆ ಸರ್. ಇವಾಗ ಸರ್ವೆ ಕೆಲಸ ಮಾಡ್ತಾ ಇದ್ದೇನೆ. ಒಬ್ಬ PO ಅವ್ನಿಗೆ ಹೆಂಗ್ ಮಾಡ್ಕೊಟ್ರು? ಅದೇ ತಹಸೀಲ್ದಾರ್ ಹೆಂಗ್ ಮಾಡ್ಕೊಟ್ರು? ಕೇಳ್ಬೇಕಂದ್ರೆ ಸಾಹೇಬ್ರು ಹೋಗ್ಬಿಟ್ರು. ಅದ್ ಹೆಂಗ್ ಮಾಡ್ರು ಅವ್ರಿಗೆ ಮಾತ್ರ ಹೇಳಿ ಸರ್ ಹೋಗ್ಲಿ. ಅವನು PA survey ಅವ್ನಿಗೆ PA, ಅವ್ನಿಗೆ ಹೆಂಗ್ ಮಾಡ್ಕೊಂಡು ಅದೇ ಸರ್ವೆ ನಂಬರ್ಗೆ 125 ಸರ್ವೆ ನಂಬರು ಅವ್ನಿಗೆ ಮಾಡ್ಕೊಟ್ರು PAಗೆ. ಯಾಕೆ ನಮ್ಗೆ ಜಮೀನ ನಮ್ಮ ವಾರಲ್ಲಿ ಹೋಗ್ಬಿಟ್ಟು ಅವ್ರಿಗಿಲ್ವಾ? ದೇಶದಲ್ಲಿ ಕಷ್ಟಪಟ್ಟಿದ್ವಿ. ಆರ್ಮಿ ಅನ್ನೋದಕ್ಕೆ ಹೆಸರೇ ಇಲ್ವಾ ಅದು? ಇಲ್ಲ, ಹೆಸರು ಮಿಲ್ಟ್ರಿ ಮಿಲ್ಟ್ರಿ ಅಂತ ಮಿಲ್ಟ್ರಿಗೆ ಏನು ಇದು ಮಾಡಲ್ವಾ ಇವ್ರು?
ನೀನು ಬರ್ತೀಯಲ್ಲ ಸೋಮವಾರ?
ವೆಯ್ಟ್ ಮಾಡ್ತಾ ಇದ್ದಾರೆ ಮೇಡಮ್, ವೆಯ್ಟ್ ಮಾಡ್ತಾ ಇದ್ದಾರೆ ಬೇರೆಯವರು.
ಅವ್ರ ಜೀವನದಲ್ಲಿ ನಮಗೂ ಬೇಜಾರಾಗತ್ತೆ ಮೇಡಮ್ ಲೈಫಲ್ಲಿ.
ಹಾಸ್ಪಿಟಲ್ ಇಂದ ಬಂದು ವೆಯ್ಟ್ ಮಾಡ್ತಾ ಇದ್ವಿ ನಾವು. ನಿಜವಾಗ್ಲೂ ಏ ಬೋರ್ ನಿಜವಾಗ್ಲೂ ಸತ್ಯವಾಗ್ಲೂ ಬೇಡ ಮೇಡಮ್.
ಏನೋ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಂತ ಇವ್ರು ಕರ್ಕೊಂಡ್ ಬಂದವ್ರು ಇಲ್ಲಿಗೆ.
ಈ ಪರಿಸ್ಥಿತಿ ಹಾಸ್ಪಿಟಲ್ ಕೈ ಇಟ್ಕೊಂಡು ನನ್ನ DC office ಕರ್ಕೊಂಡು ಹೋಗಮ್ಮ ಆಟೋದಲ್ಲಿ ಅಂತ ಹೇಳ್ತಾರೆ. ಕಣ್ಣಲ್ಲಿ ರಕ್ತ ಬಂದ್ಬಿಡ್ತು ಸರ್ ನಮಗೆ.
ಮೇಡಮ್ ಯಾವಾಗ ಇದು ಹೇಳ್ತೀನಿ ಡೇಟ್ ಯಾವತ್ತು? 17, 13 ದಿವಸ ಮೇಡಮ್, 13ನೇ ದಿವಸ ಆರು ಸರ್ ಏನಾಯಿತು ನಂದು ಆಯ್ತಾ ಅಂದರು.
ವಿಡಿಯೋ ತೋರಿಸಿ ವಿಡಿಯೋ ನೋಡಿ
ಅಮ್ಮ ನೀನೇನು ತಲೆ ಕೆಡ್ಸ್ಕೋಬೇಡ, ನಾನು ಇದ್ದೀನಿ ಅಂತ ಹೇಳಿದ್ರು.
ಹಾಸ್ಪಿಟಲ್ ಅಲ್ಲಿ ಇರೋವಾಗ್ಲೂ ಇದೇ ಮಾತೇ ಹೇಳಿದ್ರು, ನಾನು ಕರ್ಕೊಂಡು ಹೋಗು.
ನಾನು ಇದ್ದೀನಿ ಬಿಡಮ್ಮ, ನೀನು ಯಾಕೆ ತಲೆ ಕೆಡ್ಸ್ಕೊಂಡ್ಯಾ, ನೀನು ಜೆರಾಕ್ಸ್ ಆದ್ರೂ ತಗೊಂಬಂದು ನೀನು ಕೊಡ್ತೀನಿ ಕೈಲಿ, ಸುಮ್ಮನೆ ಇರು ಅಂದೆ. ಲಾಸ್ಟ್ ಅಷ್ಟೇ ಬಾಯಿ ಇಲ್ದಿರ ಆಗೋಯ್ತು ಅವತ್ತಿಂದ. ಕಣ್ಣಲ್ಲಿ ನೀರು ಬಿಡಪ್ಪ ನಾನು ಹೋರಾಟ, ಅಮ್ಮ ನೀನು ಏನು ತಲೆ ಕೆಡ್ಸ್ಕೊಬೇಡ ಅಂತ. ಅವತ್ತೇ ನಾನು ಬೇಗ ಹೋಗ್ಬಿಟ್ಟೆ, ನೈಟ್ ಹೋಗ್ಬೇಕು ಡ್ಯೂಟಿಗೆ ಹೋಗ್ಬಿಟ್ಟೆ.
ಆ್ಯಕ್ಚುಲಿ ಇವ್ರಿಗೆ 8 ಎಕರೆಸ್ ಮಾಡ್ಬೇಕು ಮೇಡಮ್. ಸ್ಟಿಲ್ ಬಿಫೋರ್ ಇವರು 62 ಆ ಟೈಮಲ್ಲಿ ಹಾಕ್ಕೊಟ್ಟಿದ್ರು. ಈ ಲೇಟೆಸ್ಟ್ ಆರ್ಡರ್ ಪ್ರಕಾರ 5 ಎಕರೆ ಅಂದರು. 5 ಎಕರೆ ಆದರೂ ಮಾಡ್ರಿ ಅಂತ ಹೇಳಿದ್ರೆ ಅದನ್ನು ಮಾಡ್ತಾರೆ. ಅವ್ರ ಫಸ್ಟ್ ಅಪ್ಲಿಕೇಶನ್ 8 ಎಕರೆ ಇದೆ.
ಮೇಡಮ್ ಅವ್ರು ಯಾವ ಅಲ್ಲಿ ಜಮೀನಲ್ಲಿ ಇನ್ನೊಂದು ಅಲ್ಲಿ ಗಲಾಟೆ ಮಾಡೋರು ಎಷ್ಟು ಜನ ಅವರು ತಾಕತ್ ಮಾಡಿದ್ರೆ. ನಾನು ಇಲ್ದಿರೋ ನಾನು ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ ಅದೆಲ್ಲ ಇದೆ ನೋಡಿ ಮೇಡಮ್ ಫೈಲ್ಗಳಲ್ಲಿ. ಎಲ್ಲಿ ಸುರೇಶ್ ಅದು ಅವ್ರನ್ನ ತಳ್ಳಿದ ಎಷ್ಟು ಜನ ಬಂದಿದ್ದಾರೆ ಮೇಡಮ್, ಹೆಂಗಸ್ ಮೇಡಮ್. ನಿಜವಾಗ್ಲೂ ಯಾರ ಜಾಗದಲ್ಲಿ ನನಗೂ ಅಷ್ಟು ಧೈರ್ಯ ಇಲ್ಲ. ನಾನು ಹೋರಾಡೋದು ಎಲ್ಲೆಲ್ಲ ಎಂತ ಎಷ್ಟೇ ಇವ್ರಿಗೆ ಅಷ್ಟು ಧೈರ್ಯ ನಮ್ಮ ತಾಯಿಗೆ. ಅವ್ರನ್ನೆಲ್ಲ ಫೈಟ್ ಮಾಡಿ ನಾನು ಇದೀನಿ ಇಷ್ಟು ವರ್ಷಗಳಿಂದ. ಆ ಊರಲ್ಲಿ ಹೋಗಿ ಕೇಳಿ ಮೇಡಮ್, ಇವತ್ತು ಕೇಳಿ ಮೇಡಮ್. ಆಂಜನೇಯ ಅಂತ ಒಬ್ರು ಇದ್ರು, ಅವ್ರು ಹೆಚ್ಚು ಒಂದು 20 ವರ್ಷ ಅವಾಗ ಹಿಂದೆ. ಅಂತ ವ್ಯಕ್ತಿಗಳ ಹತ್ರ ಫೈಟ್ ಮಾಡಿ ನಮ್ಮ ತಾಯಿ ಅಂದ್ರೆ ಒಂದು ಗಂಡಸೆ ಅವರು. ನಿಜವಾಗ್ಲೂ ಗಂಡಸಾಗಿ ಫೈಟ್ ಮಾಡಿ ಅವ್ರನ್ನ ಹೊಡೆದು ಅವ್ರನ್ನ ಹೊಡೆಯಕ್ ಬಂದ್ರು ಆ ಲ್ಯಾಂಡಲ್ಲಿ ಗೊತ್ತಾ? ಅಂತೆಲ್ಲ ಫೈಟ್ ಮಾಡಿರೋ ನಮ್ಮ ತಾಯಿಯವರು. ಮೊನ್ನೆನೇ ಹೇಳ್ಬಿಟ್ರಲ್ಲ, ನಾ ಸತ್ ಮೇಲೆ ಹಾಕು ಅಂತ ಹೇಳಿದ್ರು ಬಂಗಾರಪೇಟೆಯಲ್ಲಿ.
40 ವರ್ಷ ಆಯ್ತು.
ಇನ್ನು ಎಷ್ಟು ವರ್ಷ ಅಮ್ಮ ನೀನು ಮಾತಾಡ್ಬೇಡ ಹೋಗಮ್ಮ ಅಂತ ನಾನೇ ಕಳಿಸ್ದೆ.
40, 45 ವರ್ಷ ನಮ್ಮ ಮಾವ ತೀರ್ಕೊಂಡು ಮೂರು ಗಂಡು ಮಕ್ಳು ಇಟ್ಕೊಂಡು ಹೆಂಗಸು ಮಡೆ ಬೋಂಡೆ ಮಾಡ್ಕೊಂಡು ಸಾಕಿದ್ರು.
ಅಮ್ಮ ಹೋಗಮ್ಮ, ಇನ್ನು ಸ್ವಲ್ಪ ದಿವಸ ಇರೋ, ಸ್ವಲ್ಪ ತಾಳ್ಮೆ ಇರೋ, ನಾನು ಇವಾಗ ಫೋನ್ ಮಾಡಿದಪ್ಪ ಅಂತ ಹೇಳಿ.
ಇವತ್ತು ನಮ್ಮ ಅತ್ತೆಗೆ ಇಷ್ಟೊಂದು ಅನ್ಯಾಯ ಆಯ್ತು. ನಿಜವಾಗ್ಲೂ ಹೇಳ್ತೀನಿ, ಆ ಯಮ್ಮನ್ ಕರ್ಕೊಂಡ್ಬಂದು ಇಲ್ಲಿ ತೋರಿಸ್ಬಿಟ್ಟು ನಾವು ನ್ಯಾಯ ಪಡ್ಬೇಕಂತಿಲ್ಲ ಮೇಡಮ್, ನಿಜವಾಗ್ಲೂ ಹೇಳ್ತೀನಿ.
2 ಅವರ್ ಆಯ್ತು. ಅವ್ರು ಬೇಕಾ ಮೇಡಮ್ ಇದೆಲ್ಲ? ಅವ್ರು ಕರ್ಕೊಂಬಂದು ನಾನು ಬರೋದಕ್ಕೆ 2 ಅವರ್ ಆಯ್ತು.
ಆದ್ರೆ ಆ ಯಮ್ಮನ್ ಸತ್ತಿರೋದಾದ್ರೂ ಒಂದು ನ್ಯಾಯ ಬೇಕು ಮೇಡಮ್, ನ್ಯಾಯ ಬೇಕು. ಆ ಯಮ್ಮನ್ ಸತ್ತಿರೋದು ಓಡಾಡಿರೋದಕ್ಕೆ ನಮ್ಗೊಂದು ನ್ಯಾಯ ಬೇಕು.
ಮೇಡಮ್ ನಿಜವಾಗ್ಲೂ ಮೇಡಮ್ ಒಂದು ನಿಮಿಷಪ್ಪ ಮೇಡಮ್, ನಮಗೆ ಸೋಮವಾರ ಏನಾದ್ರು ನ್ಯಾಯ.
ಅವರು ಕೇಳಿರೋ ಸರ್ವೆ ನಂಬರಲ್ಲಿ ಇನ್ನೊಂದು ದುರಸ್ತಾಗಿರೋ ಸರ್ವೆ ನಂಬರ್ ಓವರ್ಲ್ಯಾಪ್ ಆಗ್ತಿದೆ. ಸೊ ಅದು ಹೈಕೋರ್ಟಲ್ಲಿ ಆದ ಮುಂಚೆ 17AB ಕೇಸಾಗಿ ನಮ್ಮಲ್ಲಿ ಸರ್ಕಾರಕ್ಕೆ ಕೂಡಿಸಿದ್ರು ಪಾಣಿ ತಹಶೀಲ್ದಾರ್. ಆ ನಂತರ ಬಾಧಿತ ವ್ಯಕ್ತಿ ಕೋರ್ಟಿಗೆ ಹೋಗಿದ್ದ. ಸೊ ಕೋರ್ಟಲ್ಲಿ ಅವ್ರ ಪರ ಆಗಿದೆ. ಸೊ ಅವ್ರ ಹೆಸರಿಗೆ ಪಾಣಿ ಕೂಡಿಸಿ ನಾವೀಗ ಆ್ಯಸ್ ಪರ್ ಕೋರ್ಟ್ ಆದೇಶದ ಪ್ರಕಾರ ಆ ನಂತರ ಇವರಿಗೆ ಶಾಂತಮ್ಮ ಏನು ಎಕ್ಸರ್ವಿಸ್ಮೆನ್ ಕೇಳಿದ್ರೆ ಅವ್ರಿಗೆ ನಾವು ಕ್ರಮ ಕೈಗೊಳ್ಬೇಕಾಗುತ್ತೆ. ಸೊ ಫೈಲ್ ಮೂವ್ ಆಗಿದೆ ನಮ್ಮಿಂದ.
ನಮ್ಮ ಸರ್ಕಾರದ ಒಂದು ನಿಯಮಗಳ ಪ್ರಕಾರ ಈಗ ಕುಟುಂಬಕ್ಕೆ ಎಷ್ಟು ಜಮೀನು ಸಿಗುತ್ತೆ ಮೇಡಮ್?
ನಿಮ್ಮರ 4 acres, 4 acres 4.28 ಕೊಡ್ಬೋದು.
ಅಂದರೆ ಹಿಂದೆ ಹೇಳಿದಂತೆ 8 ಎಕರೆ ಸಿಗಲ್ಲ ಅವರಿಗೆ.
ಇಲ್ಲ, ಈಗ ಅಷ್ಟು ಕೊಡೋಕೆ ಬರಲ್ಲ, ನಮ್ಮಲ್ಲಿ ಲ್ಯಾಂಡ್ ಅವೈಲಬಿಲಿಟಿ ಇಲ್ಲ. ಅದು ಅವೈಲಬಿಲಿಟಿ ಎಷ್ಟಿದೆಯೋ ಅಂತ ಚೆಕ್ ಮಾಡಿ ನಾವು ಮಾಡಿಕೊಡ್ಬೇಕಾಗತ್ತೆ. ಆ ನಂತರ ಈಗ ಇನ್ನೊಂದು ಸರ್ಕ್ಯುಲರ್ ಬಂದಿದೆ ಸರ್ಕಾರದಿಂದ. ಒಂದು ವೇಳೆ ಜಮೀನು ಅವೈಲಬಿಲಿಟಿ ಇಲ್ಲ ಅಂದಾಗ ಅವ್ರಿಗೆ ಜಾಗ ಗುರುತಿಸಿ ಸೈಟ್ ಮಾಡಿ 40-60 ಆರ್ 30-40 ಕೊಡಬೇಕಂತ ಒಂದು ರೂಲ್ ಬಂದಿದೆ. ಸೊ ಅದ್ರದ್ದು ನಾವು ಎಲ್ಲೆಲ್ಲಿ ಜಮೀನು ಅವೈಲಬಿಲಿಟಿ ಇದೆ ಅದನ್ನು ನಾವು ಒಂದು ಸ್ಪ್ರೆಡ್ ಶೀಟಲ್ಲಿ ಸರ್ಕಾರದ ಗಮನಕ್ಕೂ ತಂದಿದ್ದೀವಿ. ಸೊ ಇವರು ಈಗ ಏನು ಜಾಗದಲ್ಲಿ ನಾವು ವ್ಯವಸಾಯ ಮಾಡ್ತೀವಿ ಅದನ್ನೇ ಮಂಜೂರಿ ಮಾಡಿಕೊಡಿ ಅಂತ ಕೇಳ್ತಿದಾರಲ್ಲ, ಅದನ್ನು ನಾವು ಪರಿಶೀಲಿಸ್ಕೊಂಡು ಮಂಡೇ ಇದು ಮಾಡ್ತೀವಿ.
ಹೇಳ್ತಾ ಇದ್ದಾರೆ. 40 ವರ್ಷದಿಂದ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಕುಟುಂಬದವರು ಆರೋಪ ಮಾಡ್ತಾ ಇದ್ದಾರೆ ಬಂಗಾರಪೇಟೆಯಲ್ಲಿ ಮತ್ತು ಇಲ್ಲಿ.
ಸರ್ ಇಲ್ಲ, ನಮ್ಮಲ್ಲಿ ನಾವು ಸ್ಪಂದಿಸಿದ್ದೀವಿ. ಅವ್ರದ್ದು ಫೈಲ್ ಬಂದಾಗಲೆಲ್ಲ ನಾವು ಮೂವ್ ಮಾಡಿದ್ದೀವಿ, ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಸರ್ ಬೇಗ ಮೊನ್ನೆ I think 22nd ಅವ್ರು ಬಂದಿದ್ರು ಅನ್ಸುತ್ತೆ, ಅವ್ರ ಮಗ ಹಾಗೂ ಸರ್ಕಾರ ನನಗೆ ಹೇಳಿದ್ರು ಸರ್ ಮೂವ್ ಮಾಡ್ತೀನಿ ಫೈಲ್ ಅಂತ ಹೇಳಿದೆ. ಸೊ ತಹಶೀಲ್ದಾರಿಂದ ನಮಗೆ ಬಂದಿದೆ, ಮೂವ್ ಮಾಡಿದ್ದೀವಿ ಫೈಲ್. ನಿನ್ನೆ ಇವತ್ತು ಮೀಟಿಂಗ್ ಇದೆ, CM meeting, ಸಾಹೇಬ್ರೆಲ್ಲ ಮುಗಿಸ್ಕೊಂಡು ಮಂಡೇ ಮುಗಿಸ್ಕೊಡ್ತೀವಿ ಸರ್.
ಸರ್ವ ಅಧಿಕಾರಿಗಳಿಂದ ಯಾಕೆ ಮೇಡಮ್ ಲೋಪದೋಷ ಆಗಿದೆ?
ಇಲ್ಲ ಸರ್, ಲೋಪದೋಷ ಆಗಿಲ್ಲ ಸರ್, ಅವರು ಸರ್ವೆ ಮಾಡಿ ಕೊಟ್ಟಿದ್ದಾರೆ ಸರ್.
ಅದೊಂದು ತಾಂತ್ರಿಕ ದೋಷ ಅಂತ ಲಾಸ್ಟ್ ಟೈಮ್ ಹೇಳಿದ್ರು.
ತಾಂತ್ರಿಕ ದೋಷ ಅಂದರೆ ಇದು ಹಿಂದೆ 97ರಲ್ಲಿ ಏನು ದುರಸ್ತಿ ಆಗಿದೆ, ಈಗಲ್ಲ.
ಹ್ಞೂ ಹ್ಞೂ
ಸೊ ಅದು ಓವರ್ಲ್ಯಾಪ್ ಆಗಿದೆ ಅಂತ ಕಂಡು ಬಂದಿದೆ. ಸೊ ಇದು ಆ್ಯಸ್ ಪರ್ ಕೋರ್ಟ್ ಆರ್ಡ್ರ್ ಏನಿದೆ ಇನ್ನೊಬ್ರದ್ದು ಅದನ್ನು ಮುಗಿಸಿ ಇವರಿಗೆ ನಾವು ಮಾಡ್ತೀವಿ, ಮಾಡಿಕೊಡ್ತೀವಿ ಸರ್, ನೋ ಇಶ್ಯೂ.
Thank you madam.
ನಾವಿಲ್ಲಿ ಬಂದಾಗೆಲ್ಲ ಪಾಪ ಇವರು ನಮ್ಮ DD ಎಲ್ಲರೂ ಸ್ಪಂದಿಸಿದ್ದಾರೆ, ಆ ಥರ ಏನಿಲ್ಲ.
ಸರಿ madam.
Thank you.